ಉಕ್ಕಿ ಹರಿಯುತ್ತಿರುವ ಕೃಷ್ಣಾ ನದಿ, ಬಾವನಸವದತ್ತಿ ಬಳಿ ಅಂಕ್ಲಿ ಚಿಂಚ್ಲಿ ರಸ್ತೆ ಬಂದ್. ಮಹಾರಾಷ್ಟ್ರದಲ್ಲಿ ಧಾರಾಕಾರ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿ ಉಕ್ಕಿ ಹರಿಯುತ್ತಿದ್ದು, ರಾಯಬಾಗ ತಾಲೂಕಿನ ಬಾವನಸೌದತ್ತಿ ಹೊರವಲಯದಲ್ಲಿ ಅಂಕ್ಲಿ ಚಿಂಚ್ಲಿ ರಸ್ತೆ ಜಲಾವೃತವಾಗಿ ಸಂಪೂರ್ಣ ಸಂಚಾರ ಬಂದ್ ಆಗಿದೆ. ಕಳೆದ ಒಂದು ವಾರದಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿ ಒಡಲು ದಾಟಿ ರೈತರ ಬೆಳೆಗಳಿಗೆ ನುಗ್ಗುವುದರ ಜೊತೆಗೆ ಅಂಕ್ಲಿ ಚಿಂಚಲಿ ರಸ್ತೆ ಮೇಲೆ ಇಂದು ಮಧ್ಯಾಹ್ನ ಜಲಾವೃತವಾಗಿ ರಸ್ತೆ ಸಂಚಾರ ಬಂದ್ ಆಗಿದೆ. ಕರ್ನಾಟಕ ಮಹಾರಾಷ್ಟ್ರ ಆರಾಧ್ಯ ದೇವಿಯಾಗಿರುವ ಚಿಂಚಲಿ ಮಾಯಕ್ಕ ದೇವರಿಗೆ ಹೋಗಲು ಇದು ಮುಖ್ಯ ಮಾರ್ಗವಾಗಿತ್ತು. ಇನ್ನು ಚಿಂಚಲಿ, ದಿಗ್ಗೇವಾಡಿ, ಬಿರ್ಡಿ, ಬಾವನಸೌದತ್ತಿ ಭಾಗದ ಜನರಿಗೆ ಇದು ಮುಖ್ಯ ರಸ್ತೆಯಾಗಿತ್ತು. ಆದರೆ ರಸ್ತೆ ಜಲಾವೃತದಿಂದ ಸಂಚಾರ ಬಂದ್ ಆಗಿದೆ. ಪಂಚ್ ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.